ಧನಸ್ಸು ಮತ್ತು ಮಕರ ರಾಶಿಯವರಿಗೆ ಈ ಫೆಬ್ರವರಿ ತಿಂಗಳಲ್ಲಿ ಏನಿದೆ ಭವಿಷ್ಯ? ಒಳಿತು ಕೆಡುಕುಗಳು ಯಾವ ರೀತಿಯಾಗಿದೆ? ಸಮಸ್ಯೆಗಳೇನಾದ್ರೂ ಇದೆಯಾ? ಸಮಸ್ಯೆ ಇದ್ರೆ ಯಾವ ರೀತಿ ಪರಿಹಾರ? ಇದೆಲ್ಲವನ್ನ ಗುರುಗಳು ತಿಳಿಸ್ಕೊಡ್ತಾರೆ.
ಇನ್ನ ಧನುರ್ ರಾಶಿಯವರಿಗಂತೂ ಈ ಫೆಬ್ರವರಿ ಮಾಸದಲ್ಲಂತೂ ರಾಶ್ಯಾಧಿಪತಿ ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ವಿವಾಹ ಶುಭ ಕಾರ್ಯಗಳು ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಏನಾದ್ರೂ ಮದುವೆ ಮಾತುಕತೆ ಇಟ್ಕೊಳ್ಳುವಂಥದ್ದು, ಮತ್ತೆ ವಿವಾಹ ಆ, ನಿಶ್ಚಯ ಆಗಿದ್ರೆ ವಿವಾಹ ಶುಭ ಕಾರ್ಯಗಳು ಆಗುವಂತಹ ಸಾಧ್ಯತೆಗಳು ಇರುತ್ತೆ ಮನೆಯಲ್ಲಿ. ಇನ್ನು ಅದರ ಜೊತೆಗೆ ಹೋಟೆಲ್, ರೆಸ್ಟೋರೆಂಟ್ ಉದ್ಯಮಿಗಳಿಗಂತೂ ಉತ್ತಮವಾದಂತಹ ಲಾಭವನ್ನ ನಿರೀಕ್ಷೆಯನ್ನ ಮಾಡಬಹುದು. ಆ ಈ ದಿನಸಿ ವ್ಯಾಪಾರಿಗಳಿಗೂ ಹೆಚ್ಚು ಲಾಭವನ್ನ ಕಂಡು ಬರುತ್ತೆ. ಮತ್ತೆ ಅದರ ಜೊತೆಗೆ ಕಲಾವಿದರಿಗೆ ಉತ್ತಮವಾದಂತಹ ಅವಕಾಶಗಳು ಪ್ರಾಪ್ತಿ ಆಗುವಂತ ಸಾಧ್ಯತೆಗಳು ಇರುತ್ತೆ. ಮತ್ತೆ ಸಹೋದ್ಯೋಗಿಗಳ ಜೊತೆ ಉತ್ತಮವಾದಂತಹ ಬಾಂಧವ್ಯತೆ, ಮತ್ತೆ ಅವರ ಜೊತೆ ಒಡನಾಟದಿಂದ ಒಂದಷ್ಟು ಕೆಲಸ ಕಾರ್ಯಗಳು ಬೇಗ ಮುಗಿಯುವಂಥದ್ದು, ಮತ್ತೆ ಒಳ್ ಉತ್ತಮವಾದಂತಹ ಕೆಲಸದ ಬದಲಾವಣೆ ವಿಚಾರದಲ್ಲಿ ಅನುಕೂಲ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನ ಯಾವುದೇ ಆ ಕೆಲಸದಲ್ಲಿ ಹೊಸದಾಗಿ ನಿರ್ಧಾರ ಮಾಡಿ ಹೂಡಿಕೆ ಮಾಡುವುದಕ್ಕೆ ಉತ್ತಮವಾದಂತಹ ಮಾಸ ಆಗಿರುತ್ತೆ. ಮತ್ತೆ ಅದ್ರ ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಕೈ ಹಾಕಿದ್ರು ಒಂದು ಕೆಲಸ ಕಾರ್ಯಗಳು ಅನುಕೂಲ ಆಗುವಂಥದ್ದಿರುತ್ತೆ. ಕೆಲಸದಲ್ಲಿ ಅದರಲ್ಲಿ ಸರ್ಕಾರಿ ಕೆಲಸದಲ್ಲಿ ಇರುವಂತವ್ರಿಗಂತೂ ಉತ್ತಮವಾಗಿರುತ್ತೆ. ಇನ್ನ ಮಕರ ರಾಶಿಯವರಿಗಂತೂ ಫೆಬ್ರವರಿ ಮಾಸ ಭವಿಷ್ಯ ಅಂತ ನಾವು ನೋಡೋಕ್ ಹೋದ್ರೆ ಈ ಮಾಸದಲ್ಲಿ ಆ ಒಂದಷ್ಟು ಒತ್ತಡಗಳ ನಡುವೆ ಕೆಲಸ ಕಾರ್ಯಗಳು ಆಗುವಂತ ಸಾಧ್ಯತೆಗಳು ಇರುತ್ತೆ. ಅಂದ್ರೆ ಕೆಲಸ ಹಾಗೆ ಆಗುತ್ತೆ, ಬೇಗ ಆಗೋದಿಲ್ಲ. ಇವತ್ತಾಗೋ ಕೆಲಸ ನಾಳೆ ನಾಳೆದು ಆಗುವಂಥದ್ದು. ಒಂದಷ್ಟು ಕೆಲಸದ ಮೇಲೆ ಹೆಚ್ಚು ಗಮನ ಕೊಡ್ಲೇಬೇಕಾದಂತ ಪರಿಸ್ಥಿತಿ ಕಂಡು ಬಂದ್ರೆ, ಒಂದಷ್ಟು ಈ ತಿಂಗಳ ಪೂರ್ತಿ ವೃತ್ತಿ ಜೀವನದಲ್ಲಿ ಇರುವಂತವ್ರಿಗೆ ಒಂದಷ್ಟು ಚಿಕ್ಕ ಪುಟ್ಟ ಸಮಸ್ಯೆಗಳು ಎದುರಾಗಬಹುದು. ಆದಷ್ಟು ಹೆಚ್ಚು ಗಮನ ಕೊಡುವಂಥದ್ದು ಬಹಳ ಉತ್ತಮ. ಮತ್ತೆ ಅದ್ರ ಜೊತೆ ಕಲಾಕ್ಷೇತ್ರದಲ್ಲಿ ಇರುವಂತವ್ರಿಗೆ ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ತೊಂದರೆಗಳು ಉಂಟಾಗುವಂಥದ್ದು ಕಂಡು ಬರುತ್ತೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಆ ಅನುಕೂಲ ಉಂಟಾದ್ರೂ ಖರ್ಚುಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ. ಇನ್ನು ಪಿತ್ರಾರ್ಜಿತ ಆಸ್ತಿ ವಿವಾದಗಳು ಇತ್ಯರ್ಥ ಆಗುತ್ತೆ. ಆದ್ರೂ ಈ ತಿಂಗಳಲ್ಲಿ ಒಂದಷ್ಟು ಮನಸ್ಸಿಗೆ ಒಂದಷ್ಟು ನೆಮ್ಮದಿ, ಏನೋ ಒಂದು ಕೆಲಸಗಳು ಆಗಿದೆ ಅನ್ನುವಂಥದ್ದು ಕಂಡು ಬರುವಂಥದ್ದು ಇರುತ್ತೆ. ಅದರಲ್ಲಿ ಪಿತ್ರಾರ್ಜಿತ ಆಸ್ತಿ ವಿವಾದಗಳು ಇತ್ಯರ್ಥ ಆಗುವಂಥದ್ದು ಹೆಚ್ಚಾಗಿರುತ್ತೆ. ಇನ್ನು ಎಷ್ಟೇ ಹಣ ಬಂದ್ರೂ ಸ್ವಲ್ಪ ಉಳಿಯೋದು ಕಷ್ಟ, ಖರ್ಚುಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ. ಇನ್ನು ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡೋದು ಉತ್ತಮ.